ಸ್ವಾಗತ. ಬೆಳಕಾಗಿತ್ತು. ರಕ್ಷಿತ್ ಕೋಣೆಯ ಕಿಟಕಿ ಪರದೆ ದೂರ ಸರಿಸಿದಾಗ ಸೂರ್ಯನ ಕಿರಣಗಳು ದೀಪಾಳ ಮುಖದ ಮೇಲೆ ಬಿದ್ದವು. ಆದರೂ ಅವಳು ಮಗ್ಗುಲು ಬದಲಾಯಿಸಿ ಮಲಗಿಕೊಂಡಳು. ಆಗ ರಕ್ಷಿತ್ ಕಾಫಿ ಟ್ರೇಯನ್ನು ಟೀಪಾಯ್ ಮೇಲಿಟ್ಟು ಬೆಡ್ಶೀಟ್ ಎಳೆಯುತ್ತಾ, ಮೇಡಮ್ ಕಣ್ಬಿಡಿ, ಬಿಸಿ ಬಿಸಿ ಕಾಫಿ ಕುಡೀರಿ ಎಂದ. ರಕ್ಷಿತ್ ಹೇಳಿದ್ದು ದೀಪಾಳ ಮೇಲೆ ಏನೂ ಪರಿಣಾಮ ಬೀರಲಿಲ್ಲ. ಅವಳನ್ನು ನೋಡಿದರೆ ಬೇಗನೆ ಏಳುವ ಹಾಗಿರಲಿಲ್ಲ. ದೀಪಾ ಏಳದಿದ್ದನ್ನು ಕಂಡು ಅವಳನ್ನು ತಟ್ಟಿ ಎಬ್ಬಿಸುತ್ತಾ, ನಿನ್ನ ಎಡಿಟರ್ ಸಾಹೇಬರು ಫೋನ್ ಮಾಡಿದ್ರು. ಬಹುಶಃ ಅವರಿಗೆ ಎಲ್ಲಿಂದಲೋ ಯಾವುದೋ ಸ್ಟೋರಿ ವಾಸನೆ ಬಂದಿರಬೇಕು, ಅದಕ್ಕೆ ನಿನ್ನನ್ನು ಕರೀತಿದ್ದಾರೆ ಎಂದ. ದೀಪಾ ಆಕಳಿಸುತ್ತಾ ಕೈಕಾಲು ಜಾಡಿಸಿ ಎಚ್ಚರ ಮಾಡಿಕೊಂಡಳು. ನಂತರ ಎದ್ದು ಕುಳಿತು ಹೇಳಿದಳು, ಈ ಎಡಿಟರ್ ಸಾಹೇಬರಿಗೆ ನಿದ್ದೆನೇ ಬರಲ್ವಾ? ಬೆಳಿಗ್ಗೆ ಬೆಳಿಗ್ಗೆನೇ ಫೋನ್ ಮಾಡಿಬಿಡ್ತಾರೆ ಎನ್ನುತ್ತಾ ದೀಪಾ ಆರಾಮವಾಗಿ ಎದ್ದು ಬೇಸಿನ್ನಲ್ಲಿ ಹಲ್ಲುಜ್ಜಿ ಮುಖ ತೊಳೆದು ಕಾಫಿ ಕುಡಿಯತೊಡಗಿದಳು. ಈ ನಿನ್ನ ಎಡಿಟರ್ ನನ್ನ ನಿದ್ದೆನೂ ಹಾಳು ಮಾಡ್ತಾರೆ. ಫೋನ್ ನಿನಗೆ, ಬೇಸರ ನನಗೆ ಎನ್ನುತ್ತಾ ರಕ್ಷಿತ್ ಕಾಫಿ ಕಪ್ ಹಿಡಿದುಕೊಂಡು ಟೋಸ್ಟರ್ನಲ್ಲಿ ಟೋಸ್ಟ್ ಹಾಕಿದ. ನಂತರ ಫ್ರಿಜ್ನಿಂದ ಬೆಣ್ಣೆ ತೆಗೆದ. ಈ ನವವಿವಾಹಿತ ದಂಪತಿಗಳು ಬೆಳಗು ಸಾಮಾನ್ಯವಾಗಿ ಹೀಗೇ ಇರುತ್ತಿತ್ತು. ಇಬ್ಬರಲ್ಲೂ ಪ್ರೀತಿ ಬೆಳೆದಾಗ ತಂದೆ ತಾಯಿಯರ ಒಪ್ಪಿಗೆ ಪಡೆದು ಆರ್ಯ ಸಮಾಜದ ಪದ್ಧತಿಯಲ್ಲಿ ಮದುವೆಯಾಗಿದ್ದರು. ತಮ್ಮ ಮುಂದಿನ ಬದುಕನ್ನು ಹೇಗೆ ಸಾಗಿಸಬೇಕು ಎಂದು ಅವರೇನೂ ಯೋಚಿಸಿರಲಿಲ್ಲ. ಆದರೆ ಎಲ್ಲವೂ ತಾನಾಗಿ ವ್ಯವಸ್ಥಿತವಾಯಿತು. ಬೆಳಿಗ್ಗೆ ಬೇಗ ಏಳುವುದು ದೀಪಾಗೆ ಹಿಂಸೆಯಾಗಿತ್ತು. ಆದರೆ ರಕ್ಷಿತ್ ಬೆಳಿಗ್ಗೆ ಬೇಗನೆ ಏಳುತ್ತಿದ್ದ. ತಡವಾಗಿ ಏಳುವ ದೀಪಾಳ ತಲೆಯ ಮೇಲೆ ಮ್ಯೂಸಿಕ್ ಸಿಸ್ಟಮ್ ಆನ್ ಮಾಡುತ್ತಿದ್ದ. ಕಿಟಕಿಗಳನ್ನು ತೆರೆದು ಬಿಡುತ್ತಿದ್ದ. ಆದರೂ ದೀಪಾ ಎರಡು ಕಿವಿಗಳಿಗೆ ದಿಂಬುಗಳನ್ನು ಇಟ್ಟುಕೊಂಡು ಮಲಗಿರುತ್ತಿದ್ದಳು. ರಕ್ಷಿತ್ ಬೇಗನೆ ಎದ್ದು ಮನೆಯ ಕೆಲಸಗಳಲ್ಲಿ ತೊಡಗಿರುತ್ತಿದ್ದ. ಹಾಲು ತಂದು ಬಿಸಿ ಮಾಡುತ್ತಿದ್ದ. ಪೇಪರ್ ತಂದು ಕನ್ನಾಡಿಸಿ ನಂತರ ಒಳ್ಳೆಯ ಕಾಫಿ ಮಾಡುತ್ತಿದ್ದ. ತಾನೊಂದು ಕಪ್ ಕುಡಿದು ಇನ್ನೊಂದು ಕಪ್ ಕಾಫಿಯನ್ನು ದೀಪಾಳ ಬೆಡ್ ಪಕ್ಕದ ಟೀಪಾಯ್ ಮೇಲಿಟ್ಟು, ಹೇಳಿ ಮೇಡಮ್, ಬಿಸಿ ಬಿಸಿ ಕಾಫಿ ಕುಡೀರಿ ಎನ್ನುತ್ತಿದ್ದ. ಮದುವೆಗೆ ಮೊದಲು ಹೆಚ್ಚಿನ ಪುರುಷರಂತೆ ರಕ್ಷಿತ್ ಎಂದೂ ಅಡುಗೆ ಮನೆಯಲ್ಲಿ ಕಾಲಿಟ್ಟಿರಲಿಲ್ಲ. ಅಮ್ಮನಂತೂ ಅವನಿಗೆ ಯಾವ ಕೆಲಸವನ್ನು ಹೇಳುತ್ತಿರಲಿಲ್ಲ. ರುಚಿ ರುಚಿಯಾದ ಅಡುಗೆ ಮಾಡುತ್ತಿದ್ದರು. ಅಡುಗೆ ಮಾಡಲು ಅವರಿಗೆ ಆಲಸ್ಯವೆಂಬುದೇ ಇರಲಿಲ್ಲ. ಗಂಡ ಹಾಗೂ ಮಕ್ಕಳಿಗೆ ದಿನವೂ ಹಬ್ಬದಡುಗೆ ಮಾಡುತ್ತಿದ್ದರು. ಏನಾದರೂ ಸಹಾಯ ಮಾಡಬೇಕಾ ಎಂದು ಕೇಳಿದರೆ, ಏನು ಬೇಡ, ನೀವು ಗಂಡಸರು, ಇದರ ಬಗ್ಗೆ ನಿಮಗೇನು ಗೊತ್ತು ಎನ್ನುತ್ತಿದ್ದರು. ರಕ್ಷಿತ್ನ ಅಣ್ಣ ಶ್ರೇಯಸ್ ಗ್ರೀನ್ ಕಾರ್ಡ್ ಇದ್ದ ಹುಡುಗಿಯನ್ನು ಮದುವೆಯಾಗಿ ಅಮೆರಿಕಕ್ಕೆ ಹೊರಟು ಹೋಗಿದ್ದ.
ಆಗಿನಿಂದ ಅಪ್ಪ ಅಮ್ಮ ಕೊಂಚ ದುಃಖದಲ್ಲಿರುತ್ತಿದ್ದರು. ಚಿಕ್ಕ ಮಗ ರಕ್ಷಿತ್ ತಮ್ಮ ಬಳಿಯಲ್ಲೇ ಇರಲಿ, ತಮ್ಮದೇ ಜಾತಿಯ ಸಂಸ್ಕಾರವಂತ ಹುಡುಗಿಯನ್ನು ಮದುವೆಯಾಗಲಿ ಎಂದು ಅಮ್ಮ ಶೈಲಜಾ ಬಯಸುತ್ತಿದ್ದರು. ಮಗ ಮುಂದೆ ತಮ್ಮ ವ್ಯಾಪಾರವನ್ನೇ ಮುಂದುವರಿಸಿಕೊಂಡು ಹೋಗಲಿ ಎಂದು ತಂದೆ ಬಯಸಿದ್ದರು. ಆದರೆ ರಕ್ಷಿತ್ಗೆ ತಂದೆ ವ್ಯಾಪಾರದಲ್ಲಿ ಆಸಕ್ತಿ ಇರಲಿಲ್ಲ. ಅವನಿಗೆ ಪತ್ರಿಕೆಗಳು ಮತ್ತು ಪುಸ್ತಕಗಳಲ್ಲಿ ಆಸಕ್ತಿ ಹೆಚ್ಚಾಗಿತ್ತು. ರಾತ್ರಿ ಅವನು ಯಾವುದಾದರೂ ಪುಸ್ತಕ ಓದುತ್ತಿದ್ದಾಗ ತಂದೆ ಮಗನ ಬಳಿ ಕುಳಿತು ವ್ಯಾಪಾರದ ಬಗ್ಗೆ ಮಾತನಾಡೋಣ ಎಂದುಕೊಳ್ಳುತ್ತಿದ್ದರು. ಆದರೆ ಮಗನ ಮೂಡ್ ಕಂಡು ಸುಮ್ಮನಾಗುತ್ತಿದ್ದರು. ಅವರ ಚಿಂತೆ ಕಂಡು ಶೈಲಜಾ, ಯಾಕೆ ಯೋಚಿಸ್ತೀರಿ? ಅವನ ಓದು ಹಾಗಿದ್ರೆ ಓದ್ಲಿ ಬಿಡಿ, ಅವನು ನಿಮ್ಮ ರಕ್ತ, ಒಂದಲ್ಲ ಒಂದು ದಿನ ನಿಮ್ಮ ವ್ಯಾಪಾರ ಸಂಭಾಳಿಸ್ತಾನೆ ಎಂದು ಸಮಾಧಾನ ಹೇಳುತ್ತಿದ್ದರು. ಆದರೆ ಈ ವಿಷಯದಲ್ಲಿ ರಕ್ತದ ಮೇಲೆ ನಂಬಿಕೆ ಸುಳ್ಳಾಯಿತು. ಓದು ಮುಗಿದ ಕೂಡಲೇ ರಕ್ಷಿತ್ ನೌಕರಿ ಹುಡುಕಿಕೊಂಡಿದ್ದ. ಅವನಿಗೆ ಒಂದು ಪ್ರತಿಷ್ಠಿತ ಪತ್ರಿಕೆಯಲ್ಲಿ ಉಪಸಂಪಾದಕನ ಕೆಲಸ ಸಿಕ್ಕಿತ್ತು. ಅವನು ಅಮ್ಮನ ಕೊರಳನ್ನು ಅಪ್ಪಿಕೊಂಡು ಖುಷಿಯಿಂದ ಕುಣಿದಾಗ ತಂದೆ ತಾಯಿಗೆ ಮಗ ತಮ್ಮ ಕುಲ ಕಸುಬನ್ನು ಸಂಭಾಳಿಸುವುದಿಲ್ಲ ಎಂದು ಅರ್ಥವಾಯಿತು. ಈ ಹೊಡೆತವನ್ನು ತಡೆದುಕೊಳ್ಳುವುದೇ ಶೈಲಜಾ ಮತ್ತು ಪ್ರಸಾದರಿಗೆ ಬಹಳ ಕಷ್ಟವಾಗಿತ್ತು. ಅಷ್ಟರಲ್ಲಿ ರಕ್ಷಿತ್ ತಾನು ದೀಪಾಳನ್ನು ಪ್ರೀತಿಸುತ್ತಿರುವುದಾಗಿಯೂ ಅವಳನ್ನೇ ಮದುವೆಯಾಗುವುದಾಗಿಯೂ ಹೇಳಿ ಇನ್ನೊಂದು ದೊಡ್ಡ ಹೊಡೆತ ಕೊಟ್ಟ. ರಕ್ಷಿತ್ನ ಜೊತೆ ಪತ್ರಿಕೋದ್ಯಮದಲ್ಲಿ ಡಿಪ್ಲೊಮೊ ಮಾಡಿದ್ದ ದೀಪಾ ಜೀನ್ಸ್ ಟೀ ಶರ್ಟ್ ತೊಟ್ಟು ಜಿಗಿಯುತ್ತಿದ್ದಳು. ಅವಳು ಇಂಗ್ಲಿಷ್ ಪತ್ರಿಕೆಯ ಪ್ರಸಿದ್ಧ ಪತ್ರಕರ್ತ ಉಮೇಶರ ಮಗಳು. ಅವಳ ಅಮ್ಮ ಟೀಚರ್ ಆಗಿದ್ದಾರೆ. ಅಣ್ಣ ಎಲೆಕ್ಟ್ರಾನಿಕ್ಸ್ ಮೀಡಿಯಾದಲ್ಲಿದ್ದ. ಒಟ್ಟಿನಲ್ಲಿ ಅವಳು ಆಧುನಿಕ ವಿಚಾರಗಳ ಕುಟುಂಬದಿಂದ ಬಂದಿದ್ದಳು. ಶೈಲಜರಿಗೆ ರಕ್ಷಿತ್ ಮಾತಿನಿಂದ ಬೇಸರವಾಗಿತ್ತು. ಆದರೆ ಗಂಡ ಪ್ರಸಾದ್, ಅವನೇನು ಮಾಡ್ತಾನೆ ಮಾಡಲಿ, ಅವನು ಖುಷಿಯಾಗಿದ್ದರೆ ಕನಿಷ್ಠ ಪಕ್ಷ ಸಂಬಂಧಗಳಾದರೂ ಉಳಿಯುತ್ತೆ. ಒಬ್ಬನಂತೂ ಮೊದಲೇ ನಮ್ಮನ್ನು ಬಿಟ್ಟು ಹೊರಟು ಹೋದ, ಈಗ ಉಳಿದಿರುವುದು ಇವನು. ಇವನು ಖುಷಿಯಾಗಿದ್ದರೆ ನಮ್ಮ ಕಣ್ಣೆದುರಿಗೆ ಇರ್ತಾನೆ ಎಂದು ಹೇಳಿದರು. ಪತಿಯ ಎಚ್ಚರಿಕೆಯ ಮಾತುಗಳನ್ನು ಕೇಳಿದ ನಂತರ ಶೈಲಜೆಗೆ ತಾವು ಸಂಪ್ರದಾಯಗಳನ್ನು ದೂರವಿರಿಸಿ ಮಗ ಸಂತೋಷವಾಗಿರಲೆಂದು ಆಶೀರ್ವಾದ ಕೊಟ್ಟಿರುವುದು ತಿಳಿಯಿತು. ಆದರೆ ವಿಷಯ ಇಲ್ಲಿಗೆ ಮುಗಿಯಲಿಲ್ಲ. ಎಲ್ಲವೂ ನಿರ್ಧಾರವಾದ ನಂತರ ರಕ್ಷಿತ್ ಅಮ್ಮನಿಗೆ ಹೇಳಿದ, ಅಮ್ಮ, ನಮ್ಮ ಮದುವೆಗೆ ನಾವು ವಿಶೇಷವಾಗಿ ಏನನ್ನೂ ಖರೀದಿಸುವುದಿಲ್ಲ, ಖರ್ಚು ಮಾಡುವುದಿಲ್ಲ. ಮದುವೆಗೆ ನೀವೇನು ಖರ್ಚು ಮಾಡಬೇಕೆಂದಿದ್ದೀರೋ ಆ ಹಣ ನನಗೆ ಕೊಡಿ. ದೀಪ ಕೂಡ ಅವಳ ತಂದೆ ತಾಯಿಗೆ ಹಾಗೆ ಹೇಳಿದ್ದಾಳೆ.
ನಾವಿಬ್ಬರೂ ಬ್ಯಾಂಗ್ಳೂರಿನಲ್ಲಿ ಒಂದು ಚಿಕ್ಕ ಫ್ಲ್ಯಾಟ್ ನೋಡಿದ್ದೇವೆ. ನೀವು ಕೊಡುವ ಹಣದಿಂದ ಆ ಫ್ಲ್ಯಾಟ್ ಖರೀದಿಸ್ತೇವೆ. ಶೈಲಜಾ ಕಣ್ಣು ಮಿಟುಕಿಸದೆ ರಕ್ಷಿತನನ್ನು ನೋಡಿ ನೋಡುತ್ತಾ ಅವನ ಮಾತುಗಳನ್ನು ಕೇಳುತ್ತಿದ್ದಳು. ಅವರಿಗೆ ಆಘಾತವಾಗಿತ್ತು. ಒಂದು ಕ್ಷಣ ಬಿಟ್ಟು ನಿಧಾನವಾಗಿ ಹೇಳಿದರು, ಅಂದರೆ ನೀನು ನಮ್ಮ ಜೊತೆಗೆ ಇರುವುದಿಲ್ವಾ? ಅಮ್ಮ, ನಾವು ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗ್ತಿದ್ದೇವೆ? ನಾನು ನಿಮ್ಮಿಬ್ಬರ ಅನುಕೂಲಕ್ಕೆ ಹೀಗೆ ಮಾಡ್ತಿದ್ದೀನಿ. ನಮ್ಮಿಬ್ಬರ ಕೆಲಸ ಹೇಗಿದೆ ಎಂದರೆ ಇಬ್ಬರಿಗೂ ಹೋಗಿ ಬರೋಕ್ಕೆ ನಿರ್ದಿಷ್ಟ ಸಮಯ ಇಲ್ಲ. ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದಿರಲಿ ಅಂತ ಹೀಗೆ ಮಾಡ್ತಿದ್ದೇವೆ. ಬೇರೆ ವಿಷಯಗಳಂತೆ ಈ ವಿಷಯವನ್ನು ಶೈಲಜಾ ಅರ್ಥ ಮಾಡಿಕೊಂಡರು. ಒಂದು ರೀತಿಯಿಂದ ನೋಡಿದರೆ ಅದು ಸರಿಯಾಗಿಯೇ ಇತ್ತು. ಕಣ್ಣಿಗೆ ಕಾಣೋಲ್ಲ, ಬೇಸರವೂ ಆಗೋಲ್ಲ. ಸೊಸೆ ಕಣ್ಮುಂದೆ ಜೀನ್ಸ್ ಟಾಪ್ ಧರಿಸಿ ಮಗನ ಕೈಗೆ ಕೈ ಸೇರಿಸಿ ಬಾಯಿ ಅತ್ತೆ ಎನ್ನುತ್ತಾ ಮನೆಯಿಂದ ಹೊರಡುತ್ತಾಳೆ. ಅದಕ್ಕಿಂತ ಅವಳು ದೂರವಿರುವುದೇ ಒಳ್ಳೆಯದು. ಈ ವಿಷಯ ಅರಗಿಸಿಕೊಳ್ಳಲು ಪ್ರಸಾದರಿಗೂ ಕಷ್ಟವಾಗಿತ್ತು. ಅವರು ಮನಸ್ಸು ಗಟ್ಟಿ ಮಾಡಿಕೊಂಡರು. ಅಷ್ಟಲ್ಲದೆ ಇನ್ನೇನು ಮಾಡಲು ಸಾಧ್ಯ? ಹೀಗೆ ರಕ್ಷಿತ್ ಮತ್ತು ದೀಪಾ ತಮ್ಮದೇ ಬೇರೊಂದು ಲೋಕ ಸ್ಥಾಪಿಸಿಕೊಂಡಿದ್ದರು. ಅವರು ಬ್ಯಾಂಗ್ಳೂರಿನಲ್ಲಿ ತಮ್ಮ ಫ್ಲ್ಯಾಟ್ನಲ್ಲಿ ಇರತೊಡಗಿದರು. ಬೆಳಗಿನ ತಿಂಡಿ ಕಾಫಿ ಒಟ್ಟಿಗೆ ತೆಗೆದುಕೊಳ್ಳುತ್ತಿದ್ದರು. ಪತ್ರಿಕೆಗಳನ್ನು ಬೇರೆ ಬೇರೆ ಓದುತ್ತಿದ್ದರು. ರಕ್ಷಿತ್ ಇಂಗ್ಲಿಷ್ ಪತ್ರಿಕೆಯಲ್ಲಿ ಕೆಲಸ ಮಾಡುತ್ತಿದ್ದರೆ ದೀಪಾ ಕನ್ನಡ ಪತ್ರಿಕೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ರಕ್ಷಿತ್ನ ಕೆಲಸ ಬೆಳಿಗ್ಗೆ ಹನ್ನೊಂದರಿಂದ ರಾತ್ರಿ ಏಳು ಗಂಟೆವರೆಗೆ. ದೀಪಾ ಮಧ್ಯಾಹ್ನ ಮನೆ ಬಿಟ್ಟು ರಾತ್ರಿ ಒಂಬತ್ತು ಗಂಟೆಗೆ ಹಿಂತಿರುಗುತ್ತಿದ್ದಳು. ಹೀಗಾಗಿ ಬೆಳಗಿನ ಸಮಯ ಇಬ್ಬರಿಗೂ ಮಹತ್ವಪೂರ್ಣವಾಗಿರುತ್ತಿತ್ತು. ಮುಂದೆ ಫೋನ್ನ ಆಸರೆಯಲ್ಲೇ ಎಲ್ಲ ನಡೆಯುತ್ತಿತ್ತು. ಭಾನುವಾರ ಅಥವಾ ರಜಾದಿನಗಳಂತೂ ಅವರಿಗೆ ಬೆಳಕಾಗುತ್ತಿದ್ದದೇ ಮಧ್ಯಾಹ್ನದಲ್ಲಿ. ಸಂಜೆ ಇಬ್ಬರು ಯಾವುದಾದರೂ ಸಿನಿಮಾ ನೋಡುತ್ತಿದ್ದರು ಅಥವಾ ಯಾರಾದರೂ ಒಬ್ಬರ ತಂದೆ ತಾಯಿಯರನ್ನು ನೋಡಲು ಹೋಗುತ್ತಿದ್ದರು. ದೀಪಾಗೆ ತನ್ನ ಅತ್ತೆ ಮಾವನನ್ನು ನೋಡಲು ಹೋಗುವಾಗ ಕೊಂಚ ತೊಂದರೆಯಾಗುತ್ತಿತ್ತು. ಅತ್ತೆ ಹಾಗೂ ಗಂಡನ ಖುಷಿಗಾಗಿ ದೀಪಾ ಮೂರು ನಾಲ್ಕು ಪೇರ್ ಸಲ್ವಾರ್ ಸೂಟ್, ಎರಡು ಮೂರು ಸೀರೆ ಖರೀದಿಸಿದ್ದಳು. ನನ್ನ ಅಪ್ಪ ಅಮ್ಮ ಹಳೆಯ ವಿಚಾರದವರು. ಈಗ ಈ ವಯಸ್ಸಿನಲ್ಲಿ ಅವರನ್ನು ಬದಲಾಯಿಸಲಾಗುವುದಿಲ್ಲ. ಅವರು ತಮ್ಮ ಲೋಕದಲ್ಲಿ ಖುಷಿಯಾಗಿದ್ದಾರೆ. ನಾವು ನಮ್ಮ ಲೋಕದಲ್ಲಿ. ನಾವು ನಮ್ಮ ಮರ್ಜಿಗೆ ತಕ್ಕಂತೆ ಬದುಕುತ್ತಿದ್ದೇವೆ. ಅವರು ನಮಗೆ ಎಂದೂ ಯಾವುದೇ ರೀತಿಯ ಅಡ್ಡಿ ಉಂಟು ಮಾಡಲಿಲ್ಲ. ಹೀಗಿರುವಾಗ ಅವರಿಗೆ ಕೊಂಚ ಒಪ್ಪುವಂತೆ ನಡೆದುಕೊಂಡರೆ ಏನು ತೊಂದರೆ? ಅವರಿಗೆ ಖುಷಿಯಾಗುತ್ತದೆ. ನಾವು ಅವರ ಬಳಿ ಹೋಗುವಾಗ ನೀನು ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ ಬದಲು ಸೀರೆ ಉಟ್ಟು ಅಥವಾ ಸಲ್ವಾರ್ ಸೂಟ್ ಧರಿಸಿ ಹಣೆಗೆ ಬಿಂದಿ ಇಟ್ಟುಕೊಂಡು ಕೈಗೆ ಬಳೆಗಳನ್ನು ಹಾಕಿಕೊ ಎಂದು ರಕ್ಷಿತ್ ಹೇಳುತ್ತಿದ್ದ. ದೀಪಾ ರಕ್ಷಿತ್ನ ಈ ಮಾತನ್ನು ಖುಷಿಯಿಂದ ಒಪ್ಪಿಕೊಂಡಿದ್ದಳು. ಅವಳು ಅತ್ತೆ ಮನೆಯವರು ಕೊಡುವ ಹಿಂಸೆ ಶೋಷಣೆಯ ಬಗ್ಗೆ ಹಲವಾರು ಲೇಖನಗಳನ್ನು ಬರೆದಿದ್ದಳು. ಆದರೆ ಅವಳಿಗಂತೂ ಎಂದೂ ಅಂತಹ ಅನುಭವವಾಗಿರಲಿಲ್ಲ.
ಸಲ್ವಾರ್ ಕಮೀಸ್ ತೊಟ್ಟಾಗ ದುಪ್ಪಟ ಅಂತೂ ಅವಳ ಹೆಗಲ ಮೇಲೆ ನಿಲ್ಲುತ್ತಿರಲಿಲ್ಲ. ಸೀರೆ ಉಟ್ಟಾಗ ಸೆರಗು ಗಾಳಿಯಲ್ಲಿ ಹಾರಾಡುತ್ತಿತ್ತು. ಸಡಿಲವಾದ ಕುರ್ತಾ ಎಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೋ ಎಂದು ಚಿಂತಿಸುತ್ತಿದ್ದಳು. ತಾಳಿಯಂತೂ ಅವಳಿಗೆ ಕುಣಿಕೆಯ ಹಗ್ಗವಾಗಿತ್ತು. ಅದರ ಬದಲಿಗೆ ಅವಳು ಚಿನ್ನದ ತೆಳುವಾದ ಸರ ಧರಿಸುತ್ತಿದ್ದಳು. ಮಗ ಸೊಸೆ ಮನೆಗೆ ಬರುವ ದಿನ ಶೈಲಜಾ ಮಧ್ಯಾಹ್ನದಿಂದಲೇ ಅಡುಗೆ ಮನೆಯಲ್ಲಿ ಬಗೆ ಬಗೆಯ ವ್ಯಂಜನಗಳನ್ನು ಮಾಡಿ ಇಡೀ ಡೈನಿಂಗ್ ಟೇಬಲ್ ಮೇಲೆ ತಂದಿರಿಸುತ್ತಿದ್ದರು. ಅಷ್ಟೆಲ್ಲ ಅಡುಗೆಯನ್ನು ಅತ್ತೆಯೊಬ್ಬರೇ ಹೇಗೆ ಮಾಡಿದರೆಂದು ದೀಪಕ್ಕೆ ಆಶ್ಚರ್ಯವಾಗುತ್ತಿತ್ತು. ಇದು ತಿನ್ನು, ಇದು ಹಾಕಿಸ್ಕೋ, ಚೂರು ಹಾಕ್ತೀನಿ ಎಂದು ಉಪಚಾರ ಮಾಡುತ್ತಾ ದೀಪಕ್ಕೆ ತಿನ್ನಿಸ್ತಿದ್ದರು. ಮನೆಗೆ ಹೋಗುವಾಗ ತಿಂಡಿ ಪ್ಯಾಕ್ ಮಾಡಿ ಕೊಡುತ್ತಿದ್ದರು. ರಕ್ಷಿತ್ ಅಷ್ಟು ತಿನ್ನುವುದನ್ನು ನೋಡಿ ದೀಪಕ್ಕೆ ಆಶ್ಚರ್ಯವಾಗುತ್ತಿತ್ತು. ದೀಪ ಅತ್ತೆಯೊಂದಿಗೆ ಸ್ವಲ್ಪ ಹೊತ್ತು ಮಾತನಾಡುತ್ತಿದ್ದಳು. ಮಾವನೊಂದಿಗೆ ಮಾತುಕತೆ ಬಹಳ ಅಪರೂಪವಾಗಿತ್ತು. ಆದರೆ ರಕ್ಷಿತ್ ಅಪ್ಪನೊಂದಿಗೆ ಬಹಳ ಹರಟುತ್ತಿದ್ದ. ಅಲ್ಲಿಂದ ಬಂದ ಮೇಲೆ ದೀಪ ಒಮ್ಮೊಮ್ಮೆ ಹೇಳುತ್ತಿದ್ದಳು, ನೋಡಿದ್ಯಾ ರಕ್ಷಿತ್, ಅತ್ತೆ ಮಾವನಿಗೆ ನನ್ನ ಮೇಲೆ ಪೂರ್ವಗ್ರಹ ಇದೆ. ಇಬ್ಬರೂ ನನ್ನ ಜೊತೆ ಮಾತನಾಡಲೇ ಇಲ್ಲ. ನೀನಂತೂ ಅವರ ಖುಷಿಗಾಗಿ ನನ್ನನ್ನು ಬೊಂಬೆ ಥರ ಇಲ್ಲಿಗೆ ಕರ್ಕೊಂಡು ಬರ್ತೀಯ. ರಕ್ಷಿತ್ ಅವಳಿಗೆ ಸಮಾಧಾನ ಮಾಡುತ್ತಿದ್ದ. ಹಾಗೇನಿಲ್ಲ ದೀಪ, ನಮ್ಮ ಅಪ್ಪ ಅಮ್ಮ ನಮ್ಮಿಬ್ಬರನ್ನು ಸಮಾನವಾಗಿ ಪ್ರೀತಿಸ್ತಾರೆ. ಆದರೆ ಅವರು ಮುಗ್ಧರು, ಅವರಿಗೆ ತಮ್ಮ ಪ್ರೀತಿನ ಪ್ರದರ್ಶಿಸೋಕ್ಕೆ ಬರೋಲ್ಲ, ಆಡಂಬರ ಗೊತ್ತಿಲ್ಲ. ಅತ್ತ ಸೊಸೆ ಹೋದ ನಂತರ ಶೈಲಜ ಗಂಡನಿಗೆ ಹೇಳುತ್ತಿದ್ದರು, ನೋಡಿದ್ರಾ, ಇಷ್ಟು ಹೊತ್ತು ಮನೆಯಲ್ಲಿದ್ಲು, ಒಂದು ಮಾತು ಆಡಲಿಲ್ಲ. ಇಷ್ಟೆಲ್ಲ ಅಡುಗೆ ಮಾಡಿ ತಿನ್ನಿಸಿದೆ, ಆದರೆ ಏನೂ ಹೇಳಲಿಲ್ಲ. ಇವರಿಗೆ ಈ ಥರ ಮಾಡಿ ಯಾರು ಬಡಿಸ್ತಾರೋ ಗೊತ್ತಿಲ್ಲ. ಮುಂದಿನ ವಾರ ಭಾನುವಾರ ಬರುತ್ತೇನೆಂದು ಹೇಳಿದ್ದ ರಕ್ಷಿತ್ ದೀಪ ಬರಲಿಲ್ಲ. ಅವರಿಂದ ಫೋನ್ ಕೂಡ ಬರಲಿಲ್ಲ. ನಿಧಾನವಾಗಿ ಕತ್ತಲಾಯಿತು. ಶೈಲಜಾ ಸಂಪೂರ್ಣ ಭರವಸೆಯಿಂದ ಅಡುಗೆ ಮಾಡಿಟ್ಟು ಕಾಯತೊಡಗಿದರು. ಕಾದು ಕಾದು ಬೇಸತ್ತ ಪ್ರಸಾದ್, ನಡಿ ನಾವು ಊಟ ಮಾಡೋಣ, ಬಹುಶಃ ಅವರು ಸಿನಿಮಾ ನೋಡೋಕ್ಕೆ ಅಥವಾ ಎಲ್ಲಾದರೂ ಸುತ್ತಾಡೋಕ್ಕೆ ಹೋಗಿರ್ಬೋದು ಎಂದರು. ಶೈಲಜರ ಕಣ್ಣು ತುಂಬಿ ಬಂದವು. ದೀಪಾಳಂತೂ ಬೇರೆ ಮನೆಯಿಂದ ಬಂದವಳು. ಆದರೆ ನಮ್ಮ ಮಗನಿಗೆ ಕಾಳಜಿ ಇಲ್ಲ, ನಮ್ಮ ಬಗ್ಗೆ ಚೂರೂ ಚಿಂತೆ ಇಲ್ಲ. ಮನೆಯಿಂದ ಆಗಲೇ ಬೇರೆ ಹೋದ. ಈಗ ಕೈಗಳಿಂದಲೂ ಜಾರುತ್ತಾನೆ. ತಿಂಗಳಿಗೆ ಒಂದು ಎರಡು ಬಾರಿ ಬಂದು ಒಂದು ಗಂಟೆಯಾದರೂ ಇದ್ದು ಮಾತನಾಡಿಸಿಕೊಂಡು ಹೋಗೋನು. ಈಗ ಅದೂ ಇಲ್ಲ. ಅವನಿಗೆ ನನ್ನ ಪ್ರೀತಿ ಬೇಡ. ಒಂದು ಸಾರಿ ಅವನಿಗೆ ಫೋನ್ ಮಾಡಿ. ಇಷ್ಟು ಕೇಳುವಷ್ಟರಲ್ಲಿ ಅವರ ಕಂಠ ತುಂಬಿ ಬಂತು. ಪ್ರಸಾದರಿಗೂ ಅಷ್ಟೇ ದುಃಖವಾಗಿತ್ತು. ಅವರು ಕೂಡಲೇ, ನೀನು ಹೇಳುವವರೆಗೂ ನನಗೆ ಗೊತ್ತಾಗೋಲ್ವಾ? ಆಗ್ಲಿಂದ ಫೋನ್ ಮಾಡ್ತಾನೇ ಇದ್ದೀನಿ, ಅವನ ಫೋನ್ ಸ್ವಿಚ್ ಆಫ್ ಅಂತ ಬರ್ತಿದೆ ಎಂದರು. ಶೈಲಜ ದೀರ್ಘವಾಗಿ ಉಸಿರೆಳೆದುಕೊಂಡು, ನೀವಂತೂ ಲ್ಯಾಂಡ್ಲೈನ್ ಫೋನ್ ತೆಗೆಸಿಬಿಟ್ರಿ, ಬೇಡ ಅಂದರೂ ಕೇಳಲಿಲ್ಲ. ನಾನು ಹೇಳುವುದು ನೀವು ಕೇಳುವುದಿಲ್ಲ ಎಂದರು.
ಶೈಲಜಾ ಅಂದು ರಾತ್ರಿ ಹೊರಳಾಡುತ್ತಾ ಕಳೆದರು. ಮರುದಿನ ಒಂಬತ್ತು ಗಂಟೆಗೆ ಅವರ ಆಫೀಸ್ಗೆ ಫೋನ್ ಮಾಡಿದಾಗ ಅವನು ಮೂರು ದಿನಗಳಿಂದ ಆಫೀಸ್ಗೆ ಬಂದಿಲ್ಲ, ಅವನ ಹೆಂಡತಿಗೆ ಅನಾರೋಗ್ಯ ಎಂದು ತಿಳಿಯಿತು. ಶೈಲಜರಿಗೆ ಬಹಳ ಚಿಂತೆಯಾಯಿತು. ಏನಾಯಿತು ದೀಪಾಗೆ? ಪಾಪ ರಕ್ಷಿತ್ಗೆ ಬಹಳ ತೊಂದರೆಯಾಗಿರಬೇಕು. ಅವನು ನನಗೆ ಹೇಳಲೇ ಇಲ್ಲ. ಅವರು ಬೇಗ ಅಡುಗೆ ಮಾಡಿ ಟಿಫಿನ್ ಬಾಕ್ಸ್ನಲ್ಲಿ ಹಾಕಿಕೊಂಡು ಸಿದ್ಧರಾದರು. ಪ್ರಸಾದ್ಗೆ ಯಾವುದೋ ಅರ್ಜೆಂಟ್ ಕೆಲಸವಿತ್ತು. ಹೀಗಾಗಿ ಅವರು ತಮ್ಮ ಪರಿಚಿತ ಆಟೋದವನಿಗೆ ರಕ್ಷಿತ್ನ ಮನೆ ವಿಳಾಸ ಕೊಟ್ಟು ಶೈಲಜರನ್ನು ಅವನ ಜೊತೆಯೇ ಕಳಿಸಿದರು. ಶೈಲಜಾ ಬೆಲ್ ಮಾಡಿದಾಗ ರಕ್ಷಿತ್ ಬಂದು ಬಾಗಿಲು ತೆರೆದ. ಅಮ್ಮನನ್ನು ನೋಡಿ ಬೆಚ್ಚಿ, ಅಮ್ಮ ನೀವು ಎಂದ. ಒಳಗೆ ಬರೋಕ್ಕೆ ಬಿಡ್ತೀಯೋ, ಬಾಗಿಲಲ್ಲೇ ಎಲ್ಲ ಪ್ರಶ್ನೆಗಳನ್ನು ಕೇಳ್ತೀಯೋ? ದೂರ ಬಂದ್ಬಿಟ್ಟೆ ನೀನು. ದೀಪಳ ಆರೋಗ್ಯ ಸರಿಯಿಲ್ಲ ಅಂತ ತಿಳಿಯಿತು. ಡಾಕ್ಟರ್ಗೆ ತೋರಿಸಿದ್ಯಾ? ನಂತರ ಸ್ವಲ್ಪ ಹೊತ್ತಿನಲ್ಲೇ ಶೈಲಜರ ಅನುಭವಿ ಕೈಗಳು ಮನೆಯ ಜವಾಬ್ದಾರಿ ವಹಿಸಿಕೊಂಡವು. ಇಡೀ ಮನೆ ಅಸ್ತವ್ಯಸ್ತವಾಗಿತ್ತು. ಜೊತೆಗೆ ಮೂರು ದಿನಗಳಿಂದ ಕೆಲಸದವಳು ಬಂದಿರಲಿಲ್ಲ. ಮೂರು ದಿನಗಳಿಂದ ದೀಪಾಗೆ ವಾಂತಿಯಾಗುತ್ತಿತ್ತು, ಹೊಟ್ಟೆ ನೋವಿತ್ತು. ಮನೆಯಲ್ಲಿ ಹರಡಿದ ವಸ್ತುಗಳನ್ನು ಜೋಡಿಸುತ್ತಾ ಶೈಲಜಾ ಹೇಳಿದರು, ನನಗೆ ಒಂದು ಫೋನ್ ಮಾಡಿ ಹೇಳಬಹುದಾಗಿತ್ತು. ನಾನು ಸತ್ತೋಗಿದ್ನಾ? ಇಂಥ ಸಂದರ್ಭಗಳಲ್ಲಿ ಒಬ್ಬರ ಆಸರೆ ಬೇಕಾಗುತ್ತೆ ಎಂದರು. ರಕ್ಷಿತ್ ಎಷ್ಟು ಬೇಡವೆಂದರೂ ಕೇಳದೆ ಶೈಲಜಾ ಎಂಜಲು ಪಾತ್ರೆಗಳನ್ನು ತೊಳೆದರು. ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿದರು. ಒದ್ದೆ ಬಟ್ಟೆಯಿಂದ ಒರೆಸಿದರು. ದೀಪಾಗೆ ತಿಳಿಸಾರು ಗೊಜ್ಜು ತಯಾರಿಸಿ ಹೊಗೆಯುವ ಬಟ್ಟೆಗಳನ್ನು ಸೋಪ್ ನೀರಿನಲ್ಲಿ ನೆನೆಸಿದರು. ದೀಪ ಮಲಗಿಕೊಂಡೇ ಇದನ್ನೆಲ್ಲವನ್ನು ನೋಡುತ್ತಿದ್ದಳು. ಮಧ್ಯಾಹ್ನದ ಊಟಕ್ಕೆ ಮೊದಲೇ ಶೈಲಜಾ ಇಡೀ ಮನೆಯನ್ನು ಹೊಳೆಯುವಂತೆ ಮಾಡಿದರು. ದೀಪಾಗೆ ಊಟ ತಿನ್ನಿಸಿ ಅವರು ಮತ್ತೆ ಕೆಲಸದಲ್ಲಿ ತೊಡಗಿದರು. ಇದೆಲ್ಲ ಮಾಡುತ್ತಾ ತಮ್ಮ ಮಗ ಎಂದೂ ತಾನೇ ಒಂದು ಲೋಟ ನೀರು ಹಿಡಿದುಕೊಂಡು ಕುಡಿಯುತ್ತಿರಲಿಲ್ಲ. ಆದರೆ ಈಗ ಆಫೀಸಿಗೆ ರಜೆ ಹಾಕಿ ಹೆಂಡತಿಯ ಚಾಕರಿ ಮಾಡುತ್ತಿದ್ದಾನೆ ಎಂದು ಯೋಚಿಸುತ್ತಿದ್ದರು. ಅವರು ನೀರು ಕಾಯಿಸಿ ದೀಪಾಳ ತಲೆ ಸ್ವಚ್ಛಗೊಳಿಸಿದರು. ಅವಳ ಬಟ್ಟೆ ಬದಲಾಯಿಸಿದರು. ಬೆಡ್ಶೀಟ್ ರಗ್ ಬದಲಾಯಿಸಿದರು. ಸಂಜೆಯೊಳಗಾಗಿ ಮನೆಯ ರೂಪವೇ ಬದಲಾಯಿತು. ಮನೆ ಕೆಲಸದ ನಂತರ ಶೈಲಜಾ ಸೊಸೆಯ ತಲೆಗೆ ಮಸಾಜ್ ಮಾಡತೊಡಗಿದರು. ದೀಪಾ ಅವರ ಕೈ ಹಿಡಿದು, ಅತ್ತೆ, ನೀವು ಬಂದಿದ್ದು ಬಹಳ ಒಳ್ಳೆಯದಾಯಿತು. ಇವತ್ತು ರಾತ್ರಿ ಇಲ್ಲೇ ಇರಿ ಎಂದಳು. ನಾನು ಅದೇ ಯೋಚಿಸ್ತಿದ್ದೀನಿ ನಾನು ಅದೇ ಯೋಚಿಸ್ತಿದ್ದೀನಿ. ಇಂಥ ಸ್ಥಿತಿಯಲ್ಲಿ ನಿನ್ನನ್ನು ಬಿಟ್ಟು ಹೋಗುವುದು ಸರಿಯಲ್ಲ. ರಕ್ಷಿತ್, ನಿಮ್ಮಪ್ಪನಿಗೆ ಫೋನ್ ಮಾಡು. ನಿನ್ನೆ ಅವರು ನಿನಗೆ ಹಲವು ಬಾರಿ ಫೋನ್ ಮಾಡಿದ್ರು.
ಅಯ್ಯೋ ಅಮ್ಮ, ದೀಪಾಳ ಚಿಂತೆಯಲ್ಲಿ ಫೋನ್ ಮಾಡುವುದೇ ಮರೆತಿದ್ದೆ. ಫೋನ್ ಸ್ವಿಚ್ ಆಫ್ ಆಗಿದೆ, ಸಾರಿ ಎಂದು ಫೋನನ್ನು ಚಾರ್ಜ್ಗೆ ಹಾಕಿದ. ನಂತರ ನೀವು ಇವತ್ತು ಇಲ್ಲೇ ಉಳಿದುಕೊಂಡಿದ್ದೀರಿ ಅಂತ ಅಪ್ಪನಿಗೆ ಹೇಳ್ತೀನಿ, ಅವರಿಗೆ ತೊಂದರೆ ಆಗಬಹುದು. ಆದರೆ ಎಂದ. ಏನು ತೊಂದರೆ ಆಗೋಲ್ಲ, ಹೋಟೆಲ್ನಲ್ಲಿ ತಿನ್ನುವ ಅವಕಾಶ ಸಿಗುವುದರಿಂದ ಅವರಿಗೆ ಖುಷಿಯಾಗುತ್ತೆ. ದೀಪ ನಿನಗೆ ಸೂಪ್ ಮಾಡಿಕೊಡ್ಲಾ ಎಂದರು. ಅತ್ತೆ ಮನೆಯಲ್ಲಿ ಯಾವ ತರಕಾರಿ ಇಲ್ಲ, ಏನು ಸೂಪ್ ಮಾಡಿಕೊಡ್ತೀರಾ? ಅದರ ಬಗ್ಗೆ ಏನು ಯೋಚಿಸಬೇಡ, ನಾನೆಲ್ಲ ತಂದಿದ್ದೀನಿ. ಸೊಸೆ ರಾತ್ರಿ ಅಲ್ಲೇ ತಂಗಲು ಹೇಳಿದಾಗ ಶೈಲಜರಿಗೆ ಖುಷಿಯಾಯಿತು. ಮಗನ ಮನೆಗೆ ಬಂದಾಗ ಅವರಿಗೆ ಬಹಳ ಕೋಪ ಬಂದಿತ್ತು. ಸೊಸೆಗೆ ಮನೆಯನ್ನು ಸಂಭಾಳಿಸೋಕ್ಕೆ ಆಗೋಲ್ಲ. ಮನೆಯಲ್ಲಿ ಒಂದು ಪದಾರ್ಥವೂ ಅದರದರ ಜಾಗದಲ್ಲಿ ಇಲ್ಲ. ರಕ್ಷಿತಂತೂ ಹೆಂಡತಿಯ ತಲೆಯನ್ನು ತೊಡೆಯ ಮೇಲಿಟ್ಟುಕೊಂಡು ಅವಳ ಕೂದಲನ್ನು ನೆವರಿಸ್ತಾನೆ, ಅವಳ ಕಾಲೊತ್ತುತ್ತಾನೆ. ಇವೆಲ್ಲ ಮಾಡೋಕ್ಕೆ ಅವನಿಗೆ ಒಂದು ಚೂರು ನಾಚಿಕೆ ಆಗೋಲ್ಲ. ಸೊಸೆನು ಗೌನ್ ಧರಿಸಿ ಮಲಗಿರುತ್ತಾಳೆ. ಆದರೆ ಮಗನ ಕಷ್ಟ ಸುಖಗಳಲ್ಲಿ ಅಮ್ಮ ಪಾಲ್ಗೊಳ್ಳದಿದ್ದರೆ ಅವಳಿದ್ದು ಏನು ಪ್ರಯೋಜನ? ಹೀಗಾಗಿ ಮನಸ್ಸಿನ ವಿಷಯಗಳನ್ನು ಹೊರಗೆ ಹೇಳಿಕೊಳ್ಳಲಿಲ್ಲ. ಶೈಲಜ ಅಲ್ಲಿಗೆ ಬಂದಾಗಿನಿಂದ ಒಂದು ಕ್ಷಣವೂ ಕೂರಲಿಲ್ಲ. ಅವರು ರಕ್ಷಿತ್ ಮತ್ತು ದೀಪಾರ ಬಗ್ಗೆ ಕಾಳಜಿ ವಹಿಸಿದರು. ಸಂಜೆ ಅವರು ದೀಪಾಳ ಬಳಿ ಕೂತು, ರಾತ್ರಿ ಊಟಕ್ಕೆ ಏನು ಮಾಡಲಿ? ಅನ್ನ ತೊವ್ವೆ ಅಥವಾ ರೊಟ್ಟಿ ಪಲ್ಯ, ನಿನಗೆ ಯಾವುದಿಷ್ಟ ಎಂದು ಕೇಳಿದರು. ಅತ್ತೆ, ನೀವು ಬಂದಾಗಿನಿಂದ ದುಡೀತಿದ್ದೀರಿ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ. ರಕ್ಷಿತ್ ಹೋಟೆಲ್ನಿಂದ. ಈ ಸ್ಥಿತಿಯಲ್ಲಿ ಯಾರಾದರೂ ಹೋಟೆಲ್ ತಿಂಡಿ ತಿಂತಾರಾ? ನಿನಗೆ ಮನೆಯಲ್ಲಿ ಶುದ್ಧವಾಗಿ ಮಾಡಿದ ಪೌಷ್ಟಿಕ ಆಹಾರವೇ ಸರಿ. ಕುಕ್ಕರ್ ಹಿಡೋಕ್ಕೆ ಎಷ್ಟೊತ್ತಾಗುತ್ತೆ? ನೀನು ಎದ್ದು ಕೂತರೆ ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ. ದೀಪಾಗೆ ಊಟ ತಿನ್ನಿಸಿ ಅವರು ಮತ್ತೆ ಕೆಲಸದಲ್ಲಿ ತೊಡಗಿದರು. ನಿನಗೆ ಆರಾಮವಾಗುತ್ತೆ. ಈಗಿನ ಹುಡುಗಿಯರು ಫ್ಯಾಷನ್ ಅಂತ ತಲೆಗೆ ಎಣ್ಣೆ ಹಚ್ಚೋಲ್ಲ. ರಕ್ಷಿತ್ ನಗುತ್ತಾ, ಅಮ್ಮ ನನ್ನನ್ನು ಮರಿಬೇಡ. ದೀಪ ಅಮ್ಮನಿಂದ ಎಣ್ಣೆ ಹಚ್ಚಿಸಿಕೊಳ್ಳೋಕ್ಕೆ ನಾವು ಅಣ್ಣ ತಮ್ಮಂದಿರು ಮತ್ತು ಅಪ್ಪ ಪರಸ್ಪರ ಜಗಳ ಆಡ್ತಿದ್ವಿ. ಪ್ರತಿ ಭಾನುವಾರ ಇದೇ ಕಾರ್ಯಕ್ರಮ. ಅಪ್ಪನಂತೂ ದಿನಾವೂ ಎಣ್ಣೆ ಹಚ್ಚಿಸಿಕೊಳ್ಳುತ್ತಿದ್ದರು ಎಂದು ಹೇಳಿದ. ದೀಪ ಎಣ್ಣೆ ಹಚ್ಚಿಸಿಕೊಳ್ಳುತ್ತಾ ನಿದ್ದೆ ಮಾಡಿಬಿಟ್ಟಳು. ಸ್ವಲ್ಪ ಹೊತ್ತಿನ ನಂತರ ಕಣ್ಣು ಬಿಟ್ಟಾಗ ರಕ್ಷಿತ್ ಅಮ್ಮನ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದ್ದನ್ನು ಕಂಡಳು. ಅವನ ಕೂದಲಲ್ಲಿ ಬೆರಳಾಡಿಸುತ್ತಾ ಅಮ್ಮ ಹೇಳುತ್ತಿದ್ದರು, ರಕ್ಷಿತ್, ನಮ್ಮ ಮನೆ ಬಿಟ್ಟು ಇಲ್ಲಿ ಎಷ್ಟು ದಿನ ಇರೋಕ್ಕೆ ಸಾಧ್ಯ? ಈ ಪರಿಸ್ಥಿತಿಯಲ್ಲಿ ದೀಪಾಳನ್ನು ಒಬ್ಬಳನ್ನೇ ಬಿಟ್ಟು ಹೋಗೋಕ್ಕೆ ಆಗೋಲ್ಲ.
ಅವಳು ಬಹಳ ಮುಗ್ಧಳು. ನಿನ್ನ ಮನೆಯಲ್ಲಿ ಯಾವ ಸಾಮಾನೂ ಇಲ್ಲ. ಹಣದ ಸಮಸ್ಯೆ ಇರಬೇಕು. ಪಾಪ ಅವಳಿಗೆ ಏನೂ ಆಸೆ ಇಲ್ಲ. ನನಗೆ ಅದು ಬೇಕೋ ಇದು ಬೇಕೋ ಅಂತ ಕೇಳೋಲ್ಲ. ನಾನು ವಾಪಸ್ ಹೊರಟೋದ್ರೆ ಈ ಮನೆ ಚೆನ್ನಾಗಿರಲ್ಲ ಅಂತಿದ್ಲು. ಸ್ವಲ್ಪ ಹೊತ್ತು ಸುಮ್ಮನಿದ್ದ ನಂತರ ಶೈಲಜಾ ಸಂಕೋಚದಿಂದ, ದೀಪಳನ್ನು ಯಾಕೆ ನಮ್ಮ ಮನೆಗೆ ಕರೆತರಲ್ಲ? ಅಲ್ಲಿದ್ದರೆ ಅವಳನ್ನು ಚೆನ್ನಾಗಿ ಗಮನಿಸಿಕೊಳ್ಳಬಹುದು. ಈಗ ಅವಳ ಆಹಾರ ಪಾನೀಯಗಳನ್ನು ಚೆನ್ನಾಗಿ ಗಮನಿಸಿಕೊಳ್ಳಬೇಕು. ಅದು ನಿನ್ನ ಕೈಯಲ್ಲಿಲ್ಲ. ನನ್ನ ಜೊತೆಯಲ್ಲಿದ್ದರೆ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬಹುದು. ಅವಳು ಅಲ್ಲಿಗೆ ಬಂದರೆ ಅಪ್ಪನಿಗೂ ಖುಷಿಯಾಗುತ್ತೆ ಎಂದರು. ರಕ್ಷಿತ್ ಎದ್ದು ಕುಳಿತ. ಅವನು ಅಮ್ಮನ ಕೈ ಹೊತ್ತಿ ಹೇಳಿದ, ನಾನು ನಿಮ್ಮ ಮನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಸಿಕೊಳ್ಳುತ್ತೇನೆ. ಆದರೆ ದೀಪಾಳನ್ನು ಒಂದು ಮಾತು ಕೇಳದೆ. ಅಷ್ಟರಲ್ಲಿ ಕುಕ್ಕರ್ ಸೀಟಿ ಹೊಡೆಯಿತು. ಶೈಲಜಾ ಎದ್ದು ಅಡುಗೆ ಮನೆಗೆ ಹೋದರು. ಅಲ್ಲಿಂದ ಹಿಂತಿರುಗಿದಾಗ ದೀಪ ಎದ್ದು ಕೂರುತ್ತಾ, ಅತ್ತೆ, ನೀವು ಎಣ್ಣೆ ಹಚ್ಚಿದ್ದು ಚಮತ್ಕಾರವನ್ನೇ ಮಾಡಿತ್ತು. ನಾನು ನಿದ್ದೆ ಮಾಡಿಬಿಟ್ಟೆ. ನೀವು ತಪ್ಪು ತಿಳಿದುಕೊಳ್ಳುವುದಿಲ್ಲವಂದರೆ ಒಂದು ಮಾತು ಹೇಳ್ತೀನಿ ಎಂದಳು. ಹೇಳು. ಅತ್ತೆ, ಒಂದು ವೇಳೆ ನಾವು ನಿಮ್ಮ ಜೊತೆ ಇದ್ದರೆ ನಿಮಗೇನು ತೊಂದರೆ ಆಗೋಲ್ವಾ? ನಾವು ಅಲ್ಲಿಗೆ ಬಂದರೆ ನಿಮಗೆ ಕೆಲಸ ಹೆಚ್ಚಾಗುತ್ತೆ. ನಿಮ್ಮ ಜೊತೆಯಲ್ಲಿದ್ದರೆ ನಾನು ಖುಷಿಯಾಗಿರ್ತೀನಿ. ನಾನು ಬಂದರೆ ಮಾವನವರಿಗೂ ಖುಷಿಯಾಗುತ್ತೆ ಅಲ್ವಾ ಎಂದಳು. ಏನು ಮಾತನಾಡ್ತೀಯಾ ದೀಪ, ಅದು ನಿನ್ನ ಮನೇನೆ. ನಡಿ ರಕ್ಷಿತ್, ಎಲ್ಲ ಪ್ಯಾಕಿಂಗ್ ಮಾಡು. ನಾವು ಬೆಳಿಗ್ಗೆನೇ ಹೊರಡೋಣ. ಬೆಳಗಿನ ತಿಂಡಿ ಅಲ್ಲೇ ತಿನ್ನೋಣ. ಅಪ್ಪನಿಗೆ ಫೋನ್ ಮಾಡು. ದೀಪ, ತುಂಬ ಅಗತ್ಯವಿರುವ ಬಟ್ಟೆಗಳನ್ನು ಮಿಕ್ಕಿದ್ದು ಆಮೇಲೆ ರಕ್ಷಿತ್ ತರ್ತಾನೆ. ಮರೆಯದೆ ನಿನ್ನ ಗೌನ್ ಎತ್ತಿಟ್ಕೋ. ರಕ್ಷಿತ್ ಮತ್ತು ದೀಪಾ ಪರಸ್ಪರ ಮುಖ ನೋಡಿಕೊಂಡರು. ಶೈಲಜಾ ಸಿಡುಕುತ್ತಾ, ಹೀಗೇಕೆ ಮುಖ ನೋಡ್ಕೋತೀರಾ? ನನ್ನ ಸೊಸೆಯೇನೋ ಹಳ್ಳಿಗುಗ್ಗು ಅಲ್ಲ, ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾಳೆ. ಅವಳಪ್ಪ ವಿದೇಶಗಳಲ್ಲಿ ಲೆಕ್ಚರ್ ಕೊಡ್ತಾರೆ ಎಂದರು. ರಕ್ಷಿತ್ ಉತ್ಸಾಹದಿಂದ ಪ್ಯಾಕ್ ಮಾಡಿ ಅಮ್ಮನಿಗೆ ಕೊಡತೊಡಗಿದ. ಅವರು ಜೋಡಿಸತೊಡಗಿದರು. ಮರುದಿನ ಬೆಳಿಗ್ಗೆ ಶೈಲಜಾ ದೀಪಳನ್ನು ಎಬ್ಬಿಸಿ ಅವಳಿಗೆ ಬಟ್ಟೆ ಧರಿಸಲು ಸಹಾಯ ಮಾಡಿದರು. ರಕ್ಷಿತ್ ಬ್ಯಾಗ್ಗಳನ್ನು ಎತ್ತಿಕೊಂಡು ಆಚೆ ಹೊರಟಾಗ ಶೈಲಜಾ ಕೂಡ ದೀಪಾಳ ಕೈ ಹಿಡಿದು ಹೊರಟರು. ಆಚೆ ಬಂದಾಗ ದೀಪ, ತಗೊಳ್ಳಿ ಕೀ, ಬೀಗ ಹಾಕ್ಬಿಡಿ ಎಂದಳು. ಶೈಲಜಾ ಬೀಗ ಹಾಕಿ ಕೀ ವಾಪಸ್ ಕೊಡಲು ಹೋದಾಗ, ಅಮ್ಮ, ನೀವಿರುವಾಗ ಅದರ ಮೇಲೆ ನಮಗೆ ಯಾವುದೇ ಹಕ್ಕಿಲ್ಲ, ಅದನ್ನು ನಿಮ್ಮ ಬಳಿಯೇ ಇಟ್ಕೊಳ್ಳಿ ಎಂದಳು ದೀಪ. ಶೈಲಜಾ ಸೊಸೆಯನ್ನು ಪ್ರೀತಿಯಿಂದ ನೋಡುತ್ತಾ ಹೇಳಿದರು.
ಅಮ್ಮ ಅಂದಿದ್ಯಾ, ಈಗ ಇದನ್ನು ನನ್ನ ಬಳಿಯೇ ಇಟ್ಕೊಳ್ಬೇಕು ಎಂದು ಅವಳ ಕೈ ಹಿಡಿದು ಮೆಟ್ಟಿಲು ಇಳಿಯತೊಡಗಿದರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.